Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ವಿಜಯಪುರದಲ್ಲಿ ಶ್ರೀ ವಿದ್ಯಾ ಗಣಪತಿ ಯುವಕರ ಸಂಘ ಅಂತ ಒಂದಿದೆ. ಈ ಒಂದು ಯುವಕರ ಸಂಘದ ವತಿಯಿಂದ ಶ್ರದ್ಧಾ ಭಕ್ತಿಯಿಂದ ಒಂದು ಈ 10ನೇ ಅದ್ಧೂರಿ ವಾರ್ಷಿಕೋತ್ಸವವನ್ನು ಈ ಸಾರಿ ಮಾಡ್ತಾಯಿದ್ದಾರೆ. ಅದನ್ನು ನಾವು ನೋಡ್ಬೋದು. ಇವತ್ತು ವಿಶೇಷವಾಗಿ ಅನ್ನದಾನವನ್ನು ಏರ್ಪಡಿಸಿರುತ್ತಾರೆ ಮತ್ತು ವಿದ್ಯುತ್ ದೀಪ ಅಲಂಕಾರಗಳನ್ನು ತುಂಬ ವಿಶೇಷವಾಗಿ ಅಲಂಕಾರಗೊಂಡಿರುತ್ತೆ. ನೋಡಿ, ಯುವಕರೆಲ್ಲ ಸೇರಿ ಎಷ್ಟು ಚೆನ್ನಾಗಿ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ವಿದ್ಯಾ ಗಣಪತಿಯ ಸನ್ನಿಧಿಯಲ್ಲಿ ಪಾತ್ರರಾಗಿ ಈ ಒಂದು ಅನ್ನದಾನವನ್ನು ಏರ್ಪಡಿಸಿರ್ತಾರೆ. ಅನ್ನದಾನದಲ್ಲಿ ಕೂಡ ಪಾಲ್ಗೊಂಡಿರ್ತಾರೆ. ಅದನ್ನು ತಾವು ನೋಡಬಹುದು ವೀಕ್ಷಕರೇ. ವಿದ್ಯುತ್ ದೀಪಗಳ ಅಲಂಕಾರ ತಗೊಂಡಿರುತ್ತೆ ಮತ್ತು ಒಂದು ಪೆಂಡಲ್ ಹಾಕಿ ಇಲ್ಲಿ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ವಿದ್ಯಾ ಗಣಪತಿಯ ವಿಗ್ರಹವನ್ನು ತಾವು ನೋಡ್ಬೋದು ವೀಕ್ಷಕರೇ. ನೋಡಿ, ಎಷ್ಟು ದೊಡ್ಡದಾಗಿ ಇದೆ ಅಂತಂದರೆ ಅಷ್ಟು ದೊಡ್ಡದಾಗಿದೆ. ಹೂವುಗಳಿಂದ ಅಲಂಕಾರ ತಗೊಂಡಿದ್ದು ತುಂಬ ವಿಶೇಷವಾಗಿ. ನೋಡಿ, ಗೌರಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಬೇರೆ ಗಣಪತಿಗಳನ್ನು ಕೂಡ ಇಕ್ಕಿದ್ದಾರೆ.
ಈ ಸಂಘದ ಅಧ್ಯಕ್ಷರಾದ ಅಭಿ ಮತ್ತು ಇನ್ನು ಕೆಲವರು ಮುಖಂಡರಿದ್ದಾರೆ. ಆ ಮುಖಂಡರು ಯಾವ ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಏನು ಅಂತ ತಮ್ಮನ್ನೇ ಕೇಳೋಣ. ಅಭಿ ಅವರೇ ನಮಸ್ಕಾರ. ತಾವು ಅಧ್ಯಕ್ಷರಾಗಿದ್ದೀರಾ ಈ ಸಂಘಕ್ಕೆ, ಯಾವ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಇವತ್ತು?
ಇವತ್ತು ಅನ್ನದಾನ ಇದು ನಡೆಸ್ಕೊಂಡಿದ್ದೀವಿ, ಪೂಜೆ.
ಅಲ್ಲಪ್ಪ, ಕಾರ್ಯಕ್ರಮಗಳು ಯಾವುದು ಯಾವುದು ಹಾಕ್ಕೊಂಡಿದ್ದೀರಾ?
ಅನ್ನದಾನ ಮತ್ತು ಚಿಕ್ಕ ಚಿಕ್ಕ ಹುಡುಗರಿಗೆ ಏನೇನು ಆಟ ಆಡಿಸ್ಬೇಕು ಆ ಥರದ್ದು.
ಅನ್ನದಾನ ಈಗ ಆಯಿತು, ಮತ್ತು ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮಗಳೇನಾದರೂ ಹಾಕ್ಕೊಂಡಿದ್ದೀರಾ?
ಅನ್ನದಾನ, ನೆಕ್ಸ್ಟು ರಂಗೋಲಿ ಕಾಂಪಿಟೇಷನ್, ನಾಳೆ ರಂಗೋಲಿ ಕಾಂಪಿಟೇಷನ್ ಅದಾದಮೇಲೆ ಮಾಮೂಲಿ ರನ್ನಿಂಗ್
ಹ್ಞೂ,
ಚಿಕ್ಕ ಹುಡುಗರು ಆಟ ಆಡ್ಸೋ ಮ್ಯೂಸಿಕಲ್ ಚೇರ್ಸು ಅದು ಇದು ಆಟ ಆಡ್ಸೋದು.
ಹೌದಾ? ಈಗ ಇಷ್ಟೊಂದು ಈ ವಯಸ್ಸಲ್ಲಿ, ಇಳಿ ವಯಸ್ಸು ನಿಮ್ಮದು, ಇನ್ನೂ ದೊಡ್ಡ ವಯಸ್ಸಲ್ಲ, ಆದ್ರೂ ಇಷ್ಟೊಂದು ಭಕ್ತಿಪೂರ್ವಕವಾಗಿ ಇಷ್ಟೊಂದು ಒಳ್ಳೆ ದೊಡ್ಡ ಗಣಪತಿನಿಟ್ಟು ನೋಡಿ ಇಷ್ಟೆಲ್ಲ ನಿಮ್ಮ ಏನೋ ನಿಮ್ಮ ಫ್ರೆಂಡ್ಸು ಸ್ನೇಹಿತರಿದ್ದಾರಲ್ಲ, ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ಹ್ಞೂ,
ಚಿಕ್ಕ ವಯಸ್ಸಿಂದ ಮಾಡ್ಕೊಂಬಂದಿದ್ದು ಹಂಗೆ ಮಾಡ್ತಾಯಿದ್ದೀರಿ, ಅರ್ಧದಲ್ಲಿ ನಿಲ್ಲಿಸ್ಬಾರ್ದು ಅಂತ ಮಾಡ್ತಾಯಿದ್ದೀರಿ.
ಹಾಂ, 10ನೇ ವರ್ಷದ ವಾರ್ಷಿಕೋತ್ಸವ.
ಇದು 10ನೇ ವರ್ಷ ಮಾಡ್ತಿರೋದು ನಮ್ಮದು, 10ನೇ ವರ್ಷ.
ನೋಡಿ, ಇಷ್ಟು ಚಿಕ್ಕ ಹುಡುಗರೇ ಈ ಒಂದು ಶ್ರದ್ಧಾಭಕ್ತಿಯಿಂದ ಈ ಒಂದು ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ ಅಂದರೆ ನಿಜವಾಗ್ಲೂ ಮೆಚ್ಚಬೇಕಾಗಿರೋದೆ. ನೋಡೋಣ.
ವಾ, ಟೀ ಸಾப்பிடலாமா?
ಇವರು ಕರ್ಕೊಂಡೋಗು, ನಮ್ಮ ಪ್ರಸಾದ್ ಬ್ರದರ್ನ ಅವ್ರನ್ನು ಕರ್ಕೊಂಡೋಗಿ ಎಲ್ಲ ಕಿರಣ್.
ಎಲ್ಲರೂ.
ஓலை மஞ்சுவராரு ஜெகன ஃபோன் அடிக்கிறேன், செக் பண்ணுறேன்.
ಬಂದ್ರು ಮದೇಶ ಲಾಂಗಲ್ಲಿಂದ ತೆಗಿ ಹೋಗ್ಬಿಟ್ಟು ನೀಟಾಗಿ. ನಾವು ಒಂದೇ ನಿಮಿಷ ಅಣ್ಣ, ಅಣ್ಣ, ನಾವು ಹಾಂ ಅಕ್ಕ.
ಹುಡುಗರಿಗೆ ಬಿಟ್ಬಿಡ್ತಾರೆ, ಆವಾಗಲೇ ಹಂಗೆ ಬಿಟ್ಬಿಟ್ರಲ್ಲ.
ನೋಡಿ, ಅನ್ನದಾನ ಮಾಡ್ತಾಯಿದ್ದಾರೆ ಈ ವಿದ್ಯಾ ಗಣಪತಿ ಸಂಘದವರು. ನಮ್ಮ ಆರಕ್ಷಕರು ಕೂಡ ಈ ಒಂದು ಇದಕ್ಕೆ ಪಾಲ್ಗೊಂಡಿರೋದು ತುಂಬ ಸಂತೋಷದ ವಿಷಯ. ನಮ್ಮ ರಾಮಮೂರ್ತಿ ನಗರ ಠಾಣಾ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಶಿವಣ್ಣ MS ಅವರು ಇದನ್ನು ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಬಸವರಾಜ್ ಅವರು SB, ನಮ್ಮ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಯಾಗಿ ಈ ಒಂದು ಕೆಲಸ, ಅನ್ನದಾನದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದು ಕೂಡ ಒಂಥರ ಸಂತೋಷದ ವಿಷಯ.
ಇಬ್ಬರಿದ್ದೀರಿ ಸಾಕು.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ಏನನ್ಸುತ್ತೆ ನಿಮಗೆ?
ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ. ಬೆಂಗಳೂರಿನಲ್ಲಿದ್ದರೂ ತಮಗೆ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ತಾವು ಸಿದ್ಧರಾಗಿದ್ದೀರಾ, ಇದ್ರ ಬಗ್ಗೆ ಏನನ್ಸುತ್ತೆ ತಮಗೆ?
ಹಂಗೆ ಒಂದು ಪ್ಲೇಟ್ಲ ಎಷ್ಟು?
ವಿಜಯ್ ಸರ್ಗೆ ಒಂದು ಸ್ವಲ್ಪ ಕೊಡು.
ಏನಪ್ಪ ಇದೇನು ಊರಲ್ಲಿ?
ಐಟಮ್ ಎಲ್ಲ
ಎಲ್ಲ ಹಾಕ್ರ ಐಟಮ್, ಹಪ್ಪಳ ಹಾಕ್ರ.
ನೋಡ್ರಿ, ಅದು ಹಪ್ಪಳ ತಗೊಂಬಲ್ಲ.
ಬಸವರಾಜ್ ಸರ್, ಊಟ ಮಾಡಿ.
ಸಾಂಬಾರ್ ತಗೊಂಡು, ಸಾಂಬಾರ್ ಸಾಂಬಾರ್ ಎತ್ತನ
ಅನ್ನ ಸಾಂಬಾರು.
ಸಾಂಬಾರ್ ಎತ್ತನ.
ಅಲ್ಲ, ಆಗಿರೋರಿಗೆ ಹಾಕಿ, ಅದೊಂದು ಹುಡುಗಿಗೆ ಆಗಿದೆ.
ಬರ್ತಾರಲ್ಲ, ನೀವು ಇಟ್ಕೊಳ್ಳಿ, ಯಾವ್ದನ ಒಂದು ಬಕೆಟ್ ಇಟ್ಕೊಳ್ಳಿ, ಕೇಳ್ತಾ ಇರು. ಅವಾಗ ಎಲ್ಲರೂ ಹೋಗಿ.
ಆಂಟಿ ಕರೀತೀರ?
ಆ ಕಡೆ ಕೂತಾಳೆ.
ಉಜ್ಜೀವನ್ನಲ್ಲಿ ನಿಮ್ಮ ಸೌಕರ್ಯದಂತೆ ಬ್ಯಾಂಕಿಂಗ್ ಮಾಡಿ.
ಕರ್ಕಿ ಚಿತ್ರತಂಡದ ನಾಯಕರು ಬಂದಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಈ ವಿಜಯಪುರ ಏನು ಈ ವಿದ್ಯಾಗಣಪತಿಗೆ ನಮಸ್ಕಾರ ಹಾಕಿ ಅವರು ಏನು ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗಲಿ ಅಂತಂದ್ಬಿಟ್ಟು ಅವರು ಬಂದಿದ್ದಾರೆ. ಅವ್ರನ್ನೇ ಒಂದು ಮಾತು ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ನಿಮ್ಮ ಚಿತ್ರ ಕರ್ಕಿ ಏನಿದೆಯೋ ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತಂದ್ಬಿಟ್ಟು ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ. ನೀವು ಯಾವಾಗ ಅದನ್ನು ರಿಲೀಸ್ ಮಾಡ್ತೀರಾ ಅಂತ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಇದೇ 20 ಸೆಪ್ಟೆಂಬರ್ ರಿಲೀಸ್ ಮಾಡ್ತಾ ಇದ್ದೀವಿ ಸರ್.
ಹಾಂ,
ಇನ್ನೇನು ಕೇವಲ ಇನ್ನೊಂದು 10-11 ದಿವಸ ಇರಬೇಕೇನೋ. ಇದೇ ಸೆಪ್ಟೆಂಬರ್ 20ನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಮಾಡ್ತಾ ಇದ್ದೀವಿ ಸರ್ ನಾವು. ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಥಿಯೇಟರ್ಸಲ್ಲಿ ರಿಲೀಸ್ ಮಾಡ್ತೀವಿ ಸರ್ ನಾವು.
ಅದರಲ್ಲಿ ತಮ್ಮದು ರೋಲ್ ಏನು ಸರ್? ಆ ಚಿತ್ರದ ಇದರಲ್ಲಿ ತಮ್ಮದು ರೋಲ್ ಏನು ರೋಲ್ ಮಾಡಿದ್ದೀರಾ ತಾವು?
ಸರ್, ಅದರಲ್ಲಿ ನಾನೊಂದು ನೆಗೆಟಿವ್ ಪಾತ್ರ ಮಾಡಿದ್ದೀನಿ, ವಿಲನ್ ರೋಲ್ ಮಾಡಿದ್ದೀನಿ ಸರ್.
ಹಾಂ ಹಾಂ
ಒಂದು ಕಿರಿಕಿರಿ ಪಾತ್ರ ಇದೆ ನಂದು ಅದರಲ್ಲಿ ಸ್ವಲ್ಪ.
ಹಾಂ.
ಅದನ್ನು ಸರ್ ಜಯಪ್ರಕಾಶ್ ಅಂತ, JP ಅಂತಾರೆ.
ಅದರಲ್ಲಿ ಹೀರೋ ಯಾರು ಸರ್? ಹಾಂ ಹಾಂ
ಒಳ್ಳೆ ಸ್ನೇಹಿತ ನನಗೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್.
ಹ್ಞೂ
ಹೀರೋ ಪಾತ್ರ ವೆರಿ ಬ್ಯೂಟಿಫುಲ್ಲಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ ಸರ್.
ಹಾಂ. ಈಗ ತಮ್ಮ ಹೆಸರು ಆ ಚಿತ್ರದಲ್ಲಿ ಏನಂತ ಇದು ಮಾಡಿದ್ದಾರೆ?
ಸರ್, ನನ್ನ ಹೆಸರು ಮಾಸ್ ಮಂಜ ಅಂತಿದೆ ಸರ್.
ಹಾಂ ಹಾಂ. ಆ್ಯಕ್ಚುಲಿ ನಿಮ್ಮ ಹೆಸರು ಓಲೆ ಮಂಜ.
ಹೌದು ಸರ್.
ಓಕೆ. ನೋಡಿ, ಓಲೆ ಮಂಜ ಅವರು ಇವತ್ತು ನಮ್ಮ ವಿಜಯಪುರ ಈ ಗಣಪತಿ ಹಬ್ಬಕ್ಕೆ ಒಂದು ಏನು ಸಂಘದವರು ಕರೆದ ತಕ್ಷಣ ಬಂದಿದ್ದಾರೆ, ಅವ್ರಿಗೆ ಶುಭಾಶಯಗಳು ಸರ್. ನಮ್ಮ ಪತ್ರಿಕೆಯಿಂದ ಮತ್ತು ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಅಂತೊಂದಿದೆ, ಆ ಸಂಘದ ವತಿಯಿಂದ ನಿಮಗೆ ಶುಭ ಕೋರ್ತಾ ಇದ್ದೀವಿ. ಮತ್ತು ಇನ್ನೊಂದು ವೀಕ್ಷಕರೇ ನೋಡಿ, ಇವರು ಇಷ್ಟು ಶ್ರದ್ಧಾಭಕ್ತಿಯಿಂದ ನಮ್ಮ ಇದಕ್ಕೆ ಬಂದಿದ್ದಾರೆ. ನಮ್ಮ KR ಪುರ ತಾಲೂಕಿನ ಎಲ್ಲ ಜನರು ಕನ್ನಡದ ಪ್ರೇಮಿಗಳು ಮತ್ತು ಎಲ್ಲ ನಮ್ಮ ವಿಜಯಪುರ ಕನ್ನಡದ ಪ್ರೇಮಿಗಳು 20ನೇ ತಾರೀಕು ಈ ಒಂದು ಚಿತ್ರ ಬಿಡುಗಡೆ ಆಗ್ತಾಯಿದೆ.
ಈ ಒಂದು ಚಿತ್ರವನ್ನು ಎಲ್ಲರೂ ನೋಡಿ ಅವರಿಗೆ ನಾವು ಒಂದು ಕೈ ಜೋಡಿಸಬೇಕು. ಈ ನಮ್ಮ ಚಿತ್ರರಂಗ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಓಕೆ, ಇಷ್ಟೊತ್ತು ನಮ್ಮ ಒಂದು ಚಾನಲ್ಗೆ ಹಾಂ
ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸು ಪ್ರತಿಯೊಬ್ಬರೂ ಶೇರ್ ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ಫ್ರೆಂಡ್ಸೇ, ನನಗೆ ಪ್ರತಿಯೊಂದು ಸಪೋರ್ಟ್ ಇರೋದು ನನ್ನ ಫ್ರೆಂಡ್ಸೇ. ಯಾರು ನನ್ನ ಫ್ಯಾನ್ಸು, ಯಾರು ಇವರು ಇವರು ಸ್ಟಾರ್ಸ್ ಅಂತಲೇನಿಲ್ಲ. ನನಗೆಲ್ಲ ಫ್ರೆಂಡ್ಸ್ ಎಲ್ಲರೂ ನನ್ನ ಅಣ್ಣ ತಮ್ಮಂದರು ಎಲ್ಲರೂ ಅವರೇ ನನ್ನ ಸ್ಟಾರ್ಸು, ಅವರೇ ನನ್ನ ಪ್ರತಿಯೊಬ್ಬರು ಸೆಲೆಬ್ರಿಟೀಸು, ಅವರೇ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರ ಸ್ನೇಹ ಯಾವತ್ತೂ ನನ್ಗೆ ಹಿಂಗೆ ಇರಲಿ ಅಂತ ನಾನು ಕೇಳ್ಕೊತ ಎಲ್ಲ ಸ್ನೇಹಿತರಿಗೂ ನನಗೆಲ್ಲ ಶೇರ್ ಮಾಡಿರಿ, ಫಿಲಿಮ್ ಥಿಯೇಟ್ರಲ್ಲಿ ನೋಡಿ ಎಲ್ಲ ಎಂಜಾಯ್ ಮಾಡಿರಿ ಪ್ಲೀಸ್. <laughs> ನನಗೆ ನಾನು ಎಲ್ಲರಿಗೂ ಎಲ್ಲರಿಗೂ ಎಲ್ಲ ಪ್ರತಿಯೊಬ್ಬರೂ ನನ್ನ ಬ್ಲೆಸ್ ಮಾಡಿರಿ ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್. Thank you.
ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮ ಚಿತ್ರ 100 ದಿವಸ ಓಡಲಿ ಅಂತ ನಾವು ಹಾರೈಕೆ ಮಾಡ್ತಾ ಇದ್ದೀವಿ. ತುಂಬ thank you sir. Okay, bye.
ಜೊತೆಯಲ್ಲಿ ಹಾಕೋಣ.
ನಮ್ಮ ಅಭಿಮಾನಿಗಳ ಜೊತೆ ರಂಜಿಸ್ತಾ ಇದ್ದಾರೆ ನಮ್ಮ ಓಲೆ ಮಂಜ ಅವರು.
ನಾನೇ ಸತ್ಯವಾಗ್ಲೂ ಪ್ರಮಾಣವಾಗ್ಲೂ ನಾನು ನನ್ನ ಕಲೆ ಪ್ರದರ್ಶನ ಮಾಡ್ತೀನಿ. ಏನು sir?
Okay sir, okay
ಹ್ಞೂ,
sir, ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ ಸರ್?
ನನ್ನ ಹೆಸರು ಪ್ರಸಾದ್ ಆರಾಧ್ಯ ಅಂತ, ಗೋಲ್ಡನ್ ಈಗಲ್ ಫಿಲಮ್ ಪ್ರೊಡ್ಯೂಸರ್ ನಾನು. ಇವಾಗ ಒಂದು ಮೂವಿ ಮಾಡ್ತಾ ಇದ್ದೀವಿ, ರೌಡಿ ಶೀಟರ್ ಅಂತ. ಅತಿ ಶೀಘ್ರದಲ್ಲೇ ಲೂಸ್ ಮಾಧವನ್ನ ಹಾಕೊಂಡು ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರಾದ ಮಂಜಣ್ಣ ಅವ್ರ ಜೊತೆಲಿ ನಾವೊಂದು ಈ ಮೂವಿ ಕರ್ಕಿ ಅಂತ ಮೂವಿ ಬರ್ತಾ ಇದೆ. ಎಲ್ಲರೂ ನೋಡಿ ಆಶೀರ್ವಾದ ಬೀಸ್ಬೇಕಂತ ಎಲ್ಲರೂ ಕೇಳ್ಕೊತಾರೆ.
Okay, thank you sir, thank you.
ಹೇಳಿ ಏನಾದರೂ ನಮ್ಮ ಫ್ಯಾಮ್ಲಿ.
ಫ್ಯಾಮ್ಲಿನಾ? ಕರ್ಕಿ ಚಿತ್ರತಂಡದ ಖಳನಾಯಕರೊಬ್ಬರು ಬಂದಿದ್ದಾರೆ, ಓಲೆ ಮಂಜ ಅಂತ. ನೋಡಿ, ನಮ್ಮ ಇವತ್ತು ನಮ್ಮ ಅಭಿಯವರು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಗಣಪತಿ ಹಬ್ಬ. ಅದರ ಮಾರನೇ ದಿವಸನೇ ಇವತ್ತು ಇವರು ಬಂದು ಇಲ್ಲಿ ಭೇಟಿ ಕೊಟ್ಟು ನಮಗೆ ಕೂಡ ಒಂದು ಒಳ್ಳೆಯ ರೀತಿ ಏನು ನಮ್ಮ ಚಿತ್ರದ ಬಗ್ಗೆ ಕೆಲವು ವಿವರಗಳನ್ನು ಕೊಡ್ತಾರೆ, ತಾವು ನೋಡ್ಬೋದು. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಕರ್ಕಿ ಯಾವತ್ತು ರಿಲೀಸ್ ಆಗುತ್ತೆ? ಸುಮಾರು ಜನ ತುದಿಗಾಲಲ್ಲಿ ನಿಂತಿದ್ದಾರೆ ನಿಮ್ಮನ್ನು ನೋಡೋಕ್ಕೆ. ಈ ಸುತ್ತಮುತ್ತಲ ಜನರಿಗೆ ನೀವು ಚಿರಪರಿಚಿತರಾಗಿರ್ತೀರ. ಕರ್ಕಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ನಮಗೆ ಕೇಳ್ತಾರೆ. ಯಾವಾಗ ನೀವು ರಿಲೀಸ್ ಮಾಡ್ತೀರಾ?
ಸರ್, ಜೈ ಶ್ರೀರಾಮ್, ಜೈ ಭೀಮ್, ಮತ್ತು ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
Okay, thank you sir.
ಕರ್ಕಿ ಮೂವಿ ಬಂದ್ಬಿಟ್ಟು ಒಂದು ನ್ಯಾಷನಲ್ ಅವಾರ್ಡ್ ಮೂವಿ ಅದು. ಕರ್ಕಿ ನಾನು BA LLB ಅಂತ ತಮಿಳಲ್ಲಿ ಅದಕ್ಕೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಅದು. ಆ ಮೂವಿನೇ ಒಂದು ಕಾಪಿ ರೈಟ್ಸ್ ತೊಗೊಂಡು ನಮ್ಮ ಸ್ನೇಹಿತರು ಪಳನಿ ಪ್ರಕಾಶ್ ಅಣ್ಣ ಅಂತ ಭಾಳ ಆತ್ಮೀಯರು, ಅವರೇ ಪ್ರೊಡ್ಯೂಸರು ಪ್ಲಸ್ ಮತ್ತು ತುಂಬ ವೆರಿ ಫೇಮಸ್ ಡೈರೆಕ್ಟ್ರು, ಒಂದು ಒಳ್ಳೆ ಲೆಜೆಂಡ್ ಡೈರೆಕ್ಟ್ರು ಪವಿತ್ರನ್ ಅಂತ Tamil director, India toppest director, senior directors ಎಲ್ಲ ಅವರೊಬ್ಬರು. ಮತ್ತು ಅವರು ಈ ನಮ್ಮ ತಮಿಳ್ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ಸ್ ಮೂವಿ ಕೊಟ್ಟಿದ್ದಾರೆ. ಸೂರ್ಯವಂಶಮು, ಕ್ಯಾಪ್ಟನ್ ಪ್ರಭಾಕರು, ಸೂರ್ಯ ಅಂತೆಲ್ಲ, ಮತ್ತು ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ, ಕಲಾವಿದರನ್ನ ಫಿಲಿಮ್ ಫೀಲ್ಡ್ಗೆ ತೊಗೊಂಬಂದು ಕೊಟ್ಟಿದ್ದಾರೆ ಅವರು. ಪ್ರಭುದೇವನ ಇಂಟ್ರೊಡ್ಯೂಸ್ ಮಾಡಿದ್ದು ಅವರೇ ಫಿಲಿಮ್ ಫೀಲ್ಡ್ಗೆ. ಆ ಥರ ಅಂಥವ್ರ ಅಂಡರಲ್ಲಿ ನನಗೂ ಒಂದು ನೆಗೆಟಿವ್ ರೋಲ್ ಕೊಟ್ಟು ನನ್ನ ಕಡೆಯಿಂದನೂ ವರ್ಕ್ ಮಾಡಿಸಿದ್ದಾರೆ. ನನ್ನ ಕೈಲಾಗಿದ್ದು ಈ ಭಗವಂತನ ಆಶೀರ್ವಾದದಿಂದ, ನಾನೆಲ್ಲ ಅಣ್ಣ ತಮ್ಮಂದ್ರು ಕೊಟ್ಟಿರೋ ಆಶೀರ್ವಾದದಿಂದ ನನ್ನ ಕೈಲಾಗಿದ್ದ ಪ್ರದರ್ಶನ ನಾನು ಮಾಡಿದ್ದೀನಿ. ದಯವಿಟ್ಟು ಎಲ್ಲ ಕಲಾವಿದರು ಮತ್ತು ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದರು, ನನ್ನ ಕುಲ ಬಾಂಧವರು ಪ್ರತಿಯೊಬ್ಬರೂ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಇದೇ ತಿಂಗಳು 20ನೇ ತಾರೀಕು ಸೆಪ್ಟೆಂಬರು ಎಲ್ಲ ಥಿಯೇಟರ್ಸಲ್ಲೂ ಬಿಡುಗಡೆ ಆಗ್ತಾಯಿದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಯೂ ಬಿಡುಗಡೆ ಆಗ್ತಾಯಿದೆ. ದಯವಿಟ್ಟು ಎಲ್ಲ ಪ್ರತಿಯೊಬ್ಬರು ಥಿಯೇಟರ್ಸಲ್ಲಿ ಬಂದು ನೋಡಬೇಕು, ನಮ್ಮ ಕನ್ನಡ ಫಿಲಿಮ್ನ ಬೆಳೆಸಬೇಕು, ಫಿಲಿಮ್ ಇಂಡಸ್ಟ್ರಿನ ಬೆಳೆಸಬೇಕು. ನಾನು ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಎಲ್ಲರಿಗೂ ಅಂತ ಕೇಳಿಕೊಂಡು ಈ ಒಂದು ಒಳ್ಳೆ ಶುಭ ಸಂದರ್ಭದಲ್ಲಿ ಎಲ್ಲರ ಆಶೀರ್ವಾದನೂ ನನ್ನ ಮೇಲೆ ಇರಲಿ. ನನ್ನ ಅಣ್ಣ ತಮ್ಮಂದರು, ನನ್ನ ಸ್ನೇಹಿತರದ್ದು ಇವತ್ತು ಪ್ರತಿಯೊಂದೂ ನನ್ನ ಸ್ನೇಹಿತರೇ ಮಾಡ್ತಾಯಿದ್ದಾರೆ. ಶೇರಿಂಗ್ಸ್ ಇರ್ಬೋದು, ಮತ್ತು ಎಲ್ಲ ಕಡೆ ಪ್ರಚಾರ ಇರ್ಬೋದು, ಎಲ್ಲ ಕಡೆ ಟೋಟಲ್ ನನ್ನ ಕರ್ನಾಟಕದಲ್ಲೆಲ್ಲ, ನಾನು ಇಂಡಿಯಾ ಪೂರ್ತಿ ನನ್ನ ಫ್ರೆಂಡ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ತಾನಾಗಿ ತಾನಾಗೆ ಶೇರ್ ಮಾಡ್ತಾಯಿದ್ದಾರೆ. ನಾನು ಒಂದು ನ್ಯಾಷನಲ್ ಶೂಟರು ಮತ್ತು ಒಂದು ಹಾರ್ಸ್ ಸ್ಟಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸರ್, ನಾನು ನನ್ನ ಮನೆ ಹತ್ರನೇ ಮಾಡ್ಕೊಂಡಿದ್ದೀನಿ ಸರ್.
ಎಲ್ಲಿ ಸರ್ ಹಾರ್ಸ್ ಸ್ಟಡ್? ಓ ವೆರಿ ಹ್ಞೂ ಎಷ್ಟಿದೆ ಸರ್ ಹಾರ್ಸು?
ಬೂದಿಗೇರಿ ನನ್ನ ಮನೆ. ಇವಾಗ ನಾನು ನನ್ನ ಹತ್ರ ಒಂದು 10-15 ಕುದುರೆಗಳಿದ್ದಾವೆ ಸರ್.
ಓ ವೆರಿ ಗುಡ್, ತುಂಬ ದೊಡ್ಡವರು ಸರ್ ತಾವು.
<laughs> Thanks.
Ambareesh ನಂತೆಲ್ಲ ಇರುತ್ತೆ ತಮಗೆ. ಶ್ರೀನಾಥ್ ರೈಡರ್ಸು, ಹರೀಶು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ನಾನು ಫೋಟೋ ಫಿನಿಶ್ ಇನ್ಚಾರ್ಜ್ ಆಗಿದ್ದೆ ರೇಸ್ ಕೋರ್ಸಲ್ಲಿ.
ನಾನೊಂದು ನ್ಯಾಷನಲ್ ಇಂಡಿಯನ್, ನಮ್ಮ ಇಂಡಿಯನ್ ಲೈನು, ನಮ್ಮ ಇಂಡಿಯನ್ ಲೈನು, ನ್ಯಾಷನಲ್ ಲೈನ್ಸ್ ನಮ್ಮ ದೇಶದ ತಳಿಗಳು ಮಾರ್ವಾರಿ ತಳಿ ಅಂತ, ಆ ಮಾರ್ವಾರಿ ತಳಿ ಮಾತ್ರ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಹ್ಞೂ
ನಮ್ಮ ದೇಶದ ತಳಿಗಳು ಅದು ಈ ಇಡೀ ಪ್ರಪಂಚಕ್ಕೆ ಹೆಸರಾದಂಥ ತಳಿಗಳು.
ಹ್ಞೂ ಹ್ಞೂ
ಅಂಥ ತಳಿಗಳು ಮಾಡ್ಕೊಂಡು ನಾನು ಅದನ್ನು ನಮ್ಮ ದೇಶದಕ್ಕೋಸ್ಕರ ಕೊಡುಗೆ ಕೊಡಬೇಕು ಬೇರೆ ದೇಶಗಳಿಗೆಲ್ಲ ಅಂತ ಅಂದ್ಬಿಟ್ಟು ಅದ್ರ ಸಂತಾನನ ಬೆಳೆಸ್ತಾ ಇದ್ದೀನಿ sir. Thank you sir.
okay okay okay, thank you sir. ಮತ್ತು ಈ ಚಿತ್ರದಲ್ಲಿ ತಮ್ಮದು ರೋಲ್ ಏನಿದೆ?
ಸರ್, ಈ ಚಿತ್ರದಲ್ಲಿ ನಾನು ಒಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ಕಿರಿಕಿರಿ ರೋಲ್ ಅಂತ.
ಹಾಂ,
ಅಂದರೆ ಕಿರಿಕಿ ಅಂದರೆ ಅದು ಸ್ವಲ್ಪ ಕೋಪಿಸ್ಟು.
ಅಲ್ಲ, ಕರ್ಕಿ ಅಂದರೆ ಏನು ಏನು ನಿಮ್ಮ ಸಬ್ಜೆಕ್ಟ್ ಏನಿದೆ, ಜನಗಳಿಗೆ ಏನು ಮುಟ್ಟಿಸ್ತೀರಾ ನಿಮ್ಮ ಸಬ್ಜೆಕ್ಟು?
ಕರ್ಕಿ ಅಂದರೆ ಒಂದು ಸರ್, ಅದನ್ನೇ ಸಸ್ಪೆನ್ಸ್ ಇವೆಲ್ಲ ನೀವೇ ದಯವಿಟ್ಟು ಎಲ್ಲ ಕಲಾ, ಎಲ್ಲ ನನ್ನ ಸ್ನೇಹಿತರು ಫ್ಯಾಮಿಲಿ ಸಮೇತ, ಎಲ್ಲ ಫ್ಯಾಮಿಲಿ ಸಮೇತ ಥಿಯೇಟ್ರಲ್ಲಿ ನೋಡಿ ಇದನ್ನೆಲ್ಲ ನೋಡಿ ನೀವು ಎಂಜಾಯ್ ಮಾಡಬೇಕು ಅಂತ.
<laughs> ಹಾಂ, ಹಾಗಾದರೆ ನಾವು ಪಿಕ್ಚರ್ ನೋಡಿ ಮತ್ತೆ ನಾವು ಅದನ್ನು ಡಿಸ್ಕಸ್ ಮಾಡಬೇಕು. ಹಾಂ ಹಾಂ,
ಈ ಫಿಲಿಮಲ್ಲಿ ನಾನೇನು, ಆ ಕರ್ಕಿ ಅನ್ನೋ ಮಾತೇನು, ಎಲ್ಲ ಪ್ರತಿಯೊಂದು ನಿಮಗೆ ಆ ಫಿಲಿಮ್ ನೋಡಿ ಎಂಜಾಯ್ ಮಾಡಿರಿ
ಓಕೆ, ಹಾಂ ಹಾಂ, ಒಟ್ಟಲ್ಲಿ ರೋಲ್ ಮಾತ್ರ ನೋಡೋದಕ್ಕೆ ಮಾತ್ರ ಹೀರೋ ಆಗಿದ್ದೀರಾ, ಆದರೆ ಚಿತ್ರರಂಗದಲ್ಲಿ ಮಾತ್ರ ವಿಲನ್.
<laughs> ಸರ್. ಅದೆಲ್ಲ ಭಗವಂತನ ಆಶೀರ್ವಾದ, ಎಲ್ಲ ತಮ್ಮಗಳ ಆಶೀರ್ವಾದ ಸರ್.
ವೆರಿ ಗುಡ್, ವೆರಿ ಗುಡ್. ಇರಲಿ ಇರಲಿ ಸರ್, ಇರಲಿ. ಸಂತೋಷ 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 ಸಂತೋಷ.
ಹಾಂ, ಒಳ್ಳೇದಾಗಲಿ sir.
Okay okay, thank you sir, thank you, thank you.
Thank you.